ಇದು ಆಲ್ರೆಡಿ KSMSCL ಗಮನಕ್ಕೆ ಬಂದು ಅವರು ಇನಿಷಿಯಲಿ ಅದ್ರ ಮೇಲೆ ಸ್ಟಿಕ್ಕರ್ ಹಾಕಿ, because ಆ ಒಂದು ಔಷಧಿ ಏನಿದೆ ಅವರು ಹೇಳೋ ಪ್ರಕಾರ ಅದು ಹ್ಯೂಮನ್ ಯೂಸ್ಗೆ ಇತ್ತು. ಅದು ಸರಿಯಾದ ಅದು ತಪ್ಪಾಗಿ ಅದು ಆ್ಯನಿಮಲ್ ಹಸ್ಬೆಂಡ್ರಿ ಯೂಸ್ಗೆ ಅಂತ ಸ್ಟಿಕ್ಕರಿಂಗ್ ಮಾಡಿರೋದ್ರಿಂದ ಅದನ್ನು ಮುಚ್ಚಿ ಮಾಡಿ ಬೇರೆ ಸ್ಟಿಕ್ಕರ್ ಹಾಕಿ ಮಾಡಿದ್ವಿ ಅಂತ ಹೇಳಿದ್ರು. ಬಟ್ ತದನಂತರ ಆವಾಗ ಸರ್ಕಾರ ಗಮನಕ್ಕೆ ಬಂದ ಕೂಡಲೇ ಎಂಟೈರ್ ಬ್ಯಾಚನ್ನೇ ವಿಡ್ರಾ ಮಾಡಿ ಯಾವುದೇ ಥರದ ಈ ಥರ ಗೊಂದಲ ಆಗಬಾರ್ದು ಅಂತ ಹೇಳಿ ನಿರ್ದೇಶನ ಕೊಟ್ಟ ಮೇಲೆ ನನ್ನ ಮಾಹಿತಿಗೆ ಇರ್ತಕ್ಕಂಥದ್ದು MD KSMSCL ಮಾಡಿದ್ದಾರೆ ಅಂತ. ಆದರೂ ಸಹ ಈಗ ಪೇಪರಲ್ಲಿ ವರದಿ ಆಗಿರೋದ್ರಿಂದ ಇದರ ಸಮಗ್ರ ಒಂದು ತನಿಖೆಯನ್ನು ಕೂಡ ನಮ್ಮ ಕಡೆಯಿಂದ ಮಾಡಿ ಸರ್ಕಾರಕ್ಕೆ ವರದಿ ನೀಡ್ತೀವಿ ನಾವು. ಇದು ಆಲ್ರೆಡಿ KSMSCL ಗಮನಕ್ಕೆ ಬಂದು ಅವರು ಇನಿಷಿಯಲಿ ಅದ್ರ ಮೇಲೆ ಸ್ಟಿಕ್ಕರ್ ಹಾಕಿ, because ಆ ಒಂದು ಔಷಧಿ ಏನಿದೆ ಅವರು ಹೇಳೋ ಪ್ರಕಾರ ಅದು ಹ್ಯೂಮನ್ ಯೂಸ್ಗೆ ಇತ್ತು. ಅದು ಸರಿಯಾದ ಅದು ತಪ್ಪಾಗಿ ಅದು ಆ್ಯನಿಮಲ್ ಹಸ್ಬೆಂಡ್ರಿ ಯೂಸ್ಗೆ ಅಂತ ಸ್ಟಿಕ್ಕರಿಂಗ್ ಮಾಡಿರೋದ್ರಿಂದ ಅದನ್ನು ಮುಚ್ಚಿ ಮಾಡಿ ಬೇರೆ ಸ್ಟಿಕ್ಕರ್ ಹಾಕಿ ಮಾಡಿದ್ವಿ ಅಂತ ಹೇಳಿದ್ರು. ಬಟ್ ತದನಂತರ ಆವಾಗ ಸರ್ಕಾರ ಗಮನಕ್ಕೆ ಬಂದ ಕೂಡಲೇ ಎಂಟೈರ್ ಬ್ಯಾಚನ್ನೇ ವಿಡ್ರಾ ಮಾಡಿ ಯಾವುದೇ ಥರದ ಈ ಥರ ಗೊಂದಲ ಆಗಬಾರ್ದು ಅಂತ ಹೇಳಿ ನಿರ್ದೇಶನ ಕೊಟ್ಟ ಮೇಲೆ ನನ್ನ ಮಾಹಿತಿಗೆ ಇರ್ತಕ್ಕಂಥದ್ದು MD KSMSCL ಮಾಡಿದ್ದಾರೆ ಅಂತ. ಆದರೂ ಸಹ ಈಗ ಪೇಪರಲ್ಲಿ ವರದಿ ಆಗಿರೋದ್ರಿಂದ ಇದರ ಸಮಗ್ರ ಒಂದು ತನಿಖೆಯನ್ನು ಕೂಡ ನಮ್ಮ ಕಡೆಯಿಂದ ಮಾಡಿ ಸರ್ಕಾರಕ್ಕೆ ವರದಿ ನೀಡ್ತೀವಿ ನಾವು.